Hello friends, ಎಲ್ರಿಗೂ ನಮಸ್ತೆ. ಸ್ವರ್ಣ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು ತುಂಬ ಸಿಂಪಲಾಗಿ ಈಸಿಯಾಗಿ ಚಪಾತಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಚಪಾತಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಆದರೆ ಈಸಿಗ್ಬಿಟ್ಟು ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಈಸಿಯಾಗಿ ಮಾಡ್ಕೋಬೋದು. ಸೊ ನಾವೀಗ ಟೈಮ್ ವೇಸ್ಟ್ ಮಾಡೋದೇ ಬೇಡ, ಬನ್ನಿ ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಚಪಾತಿ ಮಾಡೋದಕ್ಕಿಂತ ಮುಂಚೆ ನಾವು ಚಪಾತಿ ಹಿಟ್ಟಿಸ್ಕೋಬೇಕು. ಹಾಗಾಗಿ ಹಿಟ್ಟಿಸ್ಕೋದಕ್ಕಿಂತ ಮುಂಚೆ ಜರಡಿ ಹಿಡ್ಕೋಬೇಕಾಗತ್ತೆ. ಜರಡಿ ಹಿಡ್ಕೊಂಡ್ರೆ ಏನಾಗುತ್ತೆ, ಏನಾದರೂ ಇವಾಗ ಸೂಪರ್ ಮಾರ್ಕೆಟಿಂದ ನಾವು ತೊಗೊಂಬಂದಾಗ ಬೇಳೆ ಸಕ್ಕರೆ ಅದೆಲ್ಲ ಮಿಕ್ಸ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಈ ರೀತಿ ಜರಡಿ ಹಿಡ್ಕೊಂಡ್ರೆ ಏನಾಗುತ್ತೆ, ಹಿಟ್ಟಲ್ಲಿ ಏನೇ ಮಿಕ್ಸ್ ಆಗಿದ್ರು ಸಹ ಎಲ್ಲ ಸಪ್ರೇಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ, ನನಗೆ ಒಂದು ಕಡಲೆಪಪ್ಪು ಒಂದು ಕಡಲೆ ಎರಡು ಮಿಕ್ಸ್ ಆಗಿತ್ತು. ಈಗ ನೋಡಿ ತೋರಿಸೋದೀನಿ. ಸಕ್ಕರೆನೂ ಸ್ವಲ್ಪ ಇತ್ತು, ಅದೆಲ್ಲ ಸಪ್ರೇಟ್ ಮಾಡಿಕೊಂಡು ಈಗ ಇದಕ್ಕೆ ರುಚಿಗೆ ತಕ್ಕಾದಷ್ಟು ಉಪ್ಪು, ಅಂದರೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕೋದಕ್ಕಿಂತ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಅದಾದ ನಂತರ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತೀನಿ. ಜಾಸ್ತಿ ಒಂದೇ ಸಾರಿ ಹಾಕ್ಕೊಂಡ್ರೆ ಏನಾಗುತ್ತೆ, ಚಪಾತಿ ಹಿಟ್ಟು ಬಂದು ತುಂಬ ಮೆತ್ತಗೆ ಅಥವಾ ನೀರು ನೀರು ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಇಲ್ಲಿ ನಾವು ನೀರು ಹಾಕೋಬೇಕಾಗುತ್ತೆ. ನಾನಿಲ್ಲಿ ಎಣ್ಣೆ ಏನು ಹಾಕ್ತಾಯಿಲ್ಲ, ನಾವು ಎಣ್ಣೆ ಏನು ಹಾಕ್ತೇನೆ ಹಾಗೆ ನಾವು ಹಿಟ್ಟಿಸ್ಕೊಂಡು ಸಾಫ್ಟಾಗಿ ಮಾಡ್ಕೋಬೋದು. ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಇಸ್ಕೋಬೇಕಾಗುತ್ತೆ. ಕೆಲವರು ಬಂದು ಚಪಾತಿ ಹಿಟ್ಟನ್ನ ಬಿಸಿ ನೀರಲ್ಲೂ ಸಹ ಹಿಟ್ಟು ಇಸಿಕ್ತಾರೆ. ಆ ರೀತಿ ಇಸಿಕಿದ್ರೆ ಏನಾಗುತ್ತೆ, ಹಿಟ್ಟು ತುಂಬ ಸಾಫ್ಟಾಗಿ ಬರುತ್ತೆ ಅಂತ. ನಾವು ಆ ರೀತಿ ಮಾಡಬಾರ್ದು, ಮಾಡಿದ್ರೆ ಚಪಾತಿ ಬೇಗ ಕೆಟ್ಟೋಗುತ್ತೆ. ಹಾಗಾಗಿ ನಾವು ತಣ್ಣೀರಲ್ಲೇ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ರೀತಿ ಇಸ್ಕೋಬೇಕಾಗುತ್ತೆ. ಮತ್ತು ನಾನು ಇಲ್ಲಿ ಎಣ್ಣೆನೂ ಹಾಕ್ತಾಯಿಲ್ಲ. ನಿಮ್ಗೆ ಏನಾದರೂ ಇಲ್ಲ ಎಣ್ಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರೆ ಎಣ್ಣೆ ಹಾಕ್ಕೊಳ್ಳಿ. ಏನಾಗುತ್ತೆ, ನಾವೀಗ ಚಪಾತಿ ಸುಡೋ ಟೈಮಲ್ಲೂ ಸಹ ಎಣ್ಣೆ ಹಾಕ್ಕೊಳ್ತೀವಿ, ಇಲ್ಲಿ ಹಿಟ್ಟಿಗೂ ಸಹ ಎಣ್ಣೆ ಹಾಕ್ಕೊಂಡ್ರೆ ಎಣ್ಣೆ ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಎಣ್ಣೆ ಯೂಸ್ ಮಾಡ್ತಾಯಿಲ್ಲ, ಬರೀ ನೀರು ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ ನಾನು ಹಿಟ್ಟು ಜೊತೆಗೆ. ಈ ರೀತಿ ಮಾಡ್ಕೊಂಡು ನೋಡಿ, ನಾವು ಎಷ್ಟು ನಾದ್ಕೊಳ್ತೀವಿ ಚಪಾತಿ ಹಿಟ್ಟನ್ನ ಅಷ್ಟು ನಾದದಷ್ಟು ಚಪಾತಿ ಸಾಫ್ಟಾಗಿ ಬರುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಇಲ್ಲಿ ನಾವು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ನಾನು ಇಸ್ಕ್ ತೋರಿಸಿದ್ದೀನಿ ಯಾವ ರೀತಿ ಆಗಿದೆ. ಈ ಹದನ ಇರಬೇಕಾಗುತ್ತೆ, ತುಂಬ ಗಟ್ಟಿನೂ ಆಗಬಾರ್ದು. ಗಟ್ಟಿ ಆದರೂ ತೀಡೋಕ್ಕೆ ಕಷ್ಟ ಆಗುತ್ತೆ, ಹಾಗೆ ತುಂಬ ಮೆತ್ತಗೆ ಇಸ್ಕಿಟ್ಟು ಸಹ ಕಷ್ಟ ಆಗುತ್ತೆ. ಹಾಗಾಗಿ ನೋಡಿ, ಚೆನ್ನಾಗಿ ನಾದ್ಕೊಂಡ ನಂತರ ನಾನೀಗ ಇದನ್ನು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ನಾನಿಲ್ಲಿ ಒಂದು 2 ಅವರ್ ಹಾಗೆ ಬಿಡ್ತೀನಿ. ಹಾಗೆ ಬಿಟ್ಟರೆ ಏನಾಗುತ್ತೆ, ತುಂಬ ಸಾಫ್ಟಾಗಿ ಆಗಿರುತ್ತೆ. ನೋಡಿ, ನಾನೀಗ ತೋರಿಸ್ತೀನಿ, ಆಗಲೇ ಯಾವ್ದು ರೀತಿ ಇತ್ತು ಹಿಟ್ಟು, ಈಗ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಯಾವಾಗಲೂ ಅಷ್ಟೇ, ನಾವು ಚಪಾತಿ ಮಾಡಬೇಕಂತಂದರೆ ಒಂದು 2 ಅವರ್ ಮುಂಚೆನೇ ನಾವು ಹಿಟ್ಟನ್ನ ಇಸ್ಕಿಡ್ಬೇಕಾಗುತ್ತೆ. ಇಲ್ಲ ಅಂತಂದರೆ ಚಪಾತಿ ಹಿಟ್ಟು ಸಾಫ್ಟಾಗಿರೋದಿಲ್ಲ ಮತ್ತು ಚಪಾತಿನೂ ಸಹ ಸಾಫ್ಟಾಗಿ ಬರೋದಿಲ್ಲ. ನಾವು ಇನ್ಸ್ಟೆಂಟಾಗಿ ಮಾಡೋಕೆ ಹೋದಾಗಲೇ ಚಪಾತಿ ಏನಾಗುತ್ತೆ, ಗಟ್ಟಿ ಬಂದುಬಿಡುತ್ತೆ. ಹಾಗೆ ಚಪಾತಿ ಹಿಟ್ಟು ಇಸ್ಕೋ ಟೈಮಲ್ಲಿ ಉಪ್ಪು ಸಹ ನೀವು ಸ್ವಲ್ಪ ಕಡಿಮೆನೇ ಹಾಕೋಬೇಕಾಗತ್ತೆ. ಜಾಸ್ತಿ ಹಾಕಿದ್ರೆ ಸ್ವಲ್ಪ ನೀವು ಕರೆಕ್ಟಾಗಿ ಹಾಕಿದ್ರೂ ಸಹ ಉಪ್ಪು ಅದೇನಾಗುತ್ತೆ, ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಟೇಸ್ಟ್ ಚಪಾತಿ ಟೇಸ್ಟ್ ಸಿಗೋದಿಲ್ಲ. ಯಾವಾಗಲೇ ಆದರೂ ಸಹ ಚಪಾತಿ ಹಿಟ್ಟು ಇಸ್ಕೋವಾಗ ಚಪಾತಿ ಹಿಟ್ಟಿಗೆ ಉಪ್ಪನ್ನ ಸ್ವಲ್ಪ ನೀವು ಕಡಿಮೆನೇ ಹಾಕಬೇಕು. ನೋಡಿ, ಈ ರೀತಿ ನಾನೀಗ ಚಪಾತಿನ ತೀಡ್ಕೊಳ್ತಿದ್ದೀನಿ. ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಆ ರೀತಿ ತೀಡ್ಕೋಬೋದು. ನಿಮ್ಮದು ಹೆಂಚು ಎಷ್ಟು ದೊಡ್ಡದಾಗಿರುತ್ತೆ ಅದರ ಬೇಸ್ ಮೇಲೆ ನೀವು ಈ ರೀತಿ ತೀಡಿ ಹಾಕ್ಕೋಬೋದು. ನಿಮಗೆ ಇದೇ ರೀತಿಯಲ್ಲಿ ಇದ್ದರೂ ಸಹ ತೊಂದರೆ ಇಲ್ಲ ಅಂದರೆ ನೀವು ಈ ರೀತಿಯಲ್ಲೇ ಹಾಕ್ಕೋಬೋದು. ಇಲ್ಲ ನನಗೆ ರೌಂಡ್ ಶೇಪೇ ಬೇಕು ಅಂತಂದಾಗ ತುಂಬ ಈಸಿಯಾಗಿ ರೌಂಡ್ ಶೇಪ್ ಮಾಡ್ಕೋಬೋದು. ಯಾವ ರೀತಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ರೀತಿ ನಿಮ್ಮ ಮನೇಲಿ ಪ್ಲೇಟ್ ಇದ್ದರೆ ಇದನ್ನು ಸೆಂಟ್ರಲ್ಲಿ ಇಟ್ಬಿಡಿ. ನೋಡಿ, ಈ ರೀತಿ ಸೆಂಟ್ರಲ್ಲಿ ಇಟ್ಕೋಬೇಕಾಗುತ್ತೆ. ನೋಡಿ, ಈಗ ಈ ರೀತಿ ಸೆಂಟ್ರಲ್ಲಿ ಇಟ್ಕೊಂಡು ಇದಾದ ನಂತರ ನೀವು ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ ನೋಡಿ, ಚಾಕುದ್ರೆ ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ಬಿಡ್ಬೋದು. ಕಟ್ ಮಾಡ್ಕೊಂಡು ಸುತ್ತ ಇದೆಲ್ಲ ಎಕ್ಸ್ಟ್ರಾಸ್ನ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಈ ರೀತಿ ಮಾಡ್ಕೋಬೋದು. ನೀವೇನಾದರೂ ಈಗ ಒಂದು 5 ಚಪಾತಿ 10 ಚಪಾತಿ ಮಾಡ್ತೀನಿ ಅಂತ ಅನ್ನೋಗಿದ್ರೆ ಈ ರೀತಿ ಮಾಡ್ಕೋಬೋದು. ಆದರೆ ಟೈಮ್ ಜಾಸ್ತಿ ಹಿಡಿಯುತ್ತೆ. ಇನ್ ಕೇಸ್ ಈಗ ಕೆಲವೊಬ್ಬರ ಮನೆಯಲ್ಲಿ ಜನ ಜಾಸ್ತಿ ಇರ್ತಾರೆ, 20 30 ಆ ರೀತಿ ಮಾಡೋರು ಈ ರೀತಿ ಮಾಡ್ಕೊಂಡು ಕೂತ್ಕೊಂಡ್ರೆ ಸಂಜೆವರೆಗೂ ಚಪಾತಿ ಮಾಡಬೇಕಾಗುತ್ತೆ, ಅದನ್ನು ನೋಡ್ಕೋಬೇಕಾಗುತ್ತೆ. ನೋಡಿ, ಈಗ ನಾನೀಗ ಆಲ್ಮೋಸ್ಟ್ ಈಗ ರೌಂಡ್ ಶೇಪು ಸಹ ಮಾಡಿಕೊಂಡು ಚಪಾತಿನ ನಾನು ಹೆಂಚು ಮೇಲೆ ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ನ ಬಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಳ್ಳಿ ಸಾಕು. ಇಲ್ಲ ಎಣ್ಣೆ ಇಷ್ಟಪಡೋದಾದರೆ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಎಣ್ಣೆ ಜಾಸ್ತಿ ಇದ್ದರೆ ಇಷ್ಟಪಡ್ತೀರಿ ಅನ್ನೋಗಿದ್ರೆ. ನೋಡಿ, ಈ ರೀತಿ ನಾವು ಯಾವಾಗಲೂ ಚಪಾತಿ ಮಾಡೋ ಟೈಮಲ್ಲಿ ಗ್ಯಾಸನ್ನು ಬಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೆಂಚು ಸೆಂಟ್ರಿಗೆ ಬಂದು ಚಪಾತಿ ಎಂಡನ್ನ ಹಾಕ್ಬಿಟ್ಟು ನೋಡಿ ಈ ರೀತಿ ನಾವು ಸುಟ್ಕೋಬೇಕಾಗುತ್ತೆ. ಈ ರೀತಿ ಸುಟ್ಕೊಂಡಾಗ ಏನಾಗುತ್ತೆ, ಎಲ್ಲ ಚಪಾತಿ ಸುತ್ತಲೂ ಬಂದು ಚೆನ್ನಾಗಿ ಬೇಯುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ಸೆಂಟ್ರಲ್ಲಿ ಬೆಂದಿರುತ್ತೆ, ಸೈಡಲ್ಲಿ ಬೇಯೋದಿಲ್ಲ. ಹಾಗಾಗಿ ನಾವು ಚಪಾತಿನ ತಿರುಗಿಸ್ಕೊಳ್ಳೋ ಟೈಮಲ್ಲಿ ಹೆಂಚು ಸೆಂಟ್ರಿಗೆ ಹಾಕಿ ತಿರುಗಿಸ್ಕೋಬೇಕಾಗುತ್ತೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ಸಹ ಒಂದ್ಸರಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಸಾಫ್ಟಾಗಿ ಬಂತ, ಯಾವ ರೀತಿ ಬಂತು ಅಂತ ಹೇಳ್ಬಿಟ್ಟು. ಹಾಗೆ ಟ್ರೈ ಮಾಡಿ ಕಮೆಂಟ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. Thank you.